Hello friends, welcome back to my channel. ನಾನಿವತ್ತು ನಿಮಗೆ ಬೆಳಗಾವಿಯಲ್ಲಿರುವಂಥ ಅತ್ಯಂತ ಪ್ರೇಕ್ಷಣೀಯ ಸ್ಥಳವಾಗಿರುವಂಥ ಕಿತ್ತೂರು ರಾಣಿ ಚೆನ್ನಮ್ಮ ಝೂಗೆ ಹೋಗಿದ್ದೆ. ಅಲ್ಲಿ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮೊದಲಿಗೆ ನೀವು ಎಂಟ್ರಿ ಟಿಕೆಟನ್ನು ತೊಗೋಬೇಕು. ಅಡಲ್ಟ್ಸ್ಗೆ ಒಂದು 60 ರುಪೀಸ್ ಇದೆ ಮತ್ತು ಚಿಲ್ಡ್ರನ್ಸ್ಗೆ ಸ್ವಲ್ಪ ಕಡಿಮೆ ರೇಟ್ ಇದೆ. ಬಿಲೋ 5 ಇಯರ್ಸ್ಗಂತೂ ಟಿಕೆಟ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ್ಯಾವ ರೀತಿಯಾಗಿರುವಂಥ ಪ್ರಾಣಿ ಪಕ್ಷಿಗಳನ್ನು ಇಟ್ಟಿದ್ದೀವಿ ಅಂತ ಅವರು ಒಂದು ಇಂಡಿಕೇಷನ್ನು ರೂಟ್ ಮ್ಯಾಪನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಈ ರೀತಿ ಹೋಗಬೇಕು ಇಲ್ಲಿ. ಸೊ ನೋಡಿ, ಇನ್ನೂ ಸ್ವಲ್ಪ ಇಲ್ಲಿ ಡೆವಲಪ್ಮೆಂಟ್ ನಡೀತಾನೇ ಇದೆ. ಮತ್ತು ಅದೇನು ಎಲಿಫೆಂಟ್ಸ್ ಇಟ್ಟಿದ್ದಾರೆ, ಅದಕ್ಕೆ ಏನೇನೋ ಕಾಂಕ್ರೀಟಿಂಗ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ಡೆಕೋರೇಟಿವ್ ಮಾಡ್ತಾ ಇದ್ದಾರೆ ಅವರು. ಸೊ ಇಲ್ಲಿ ಪ್ರತಿಯೊಂದು ಪಕ್ಷಿ ಪ್ರಾಣಿಗಳನ್ನು ಏನು ಇಟ್ಟಿದ್ದಾರಲ್ಲ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಡ್ ಆಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಏನು ಮಾಹಿತಿ ಅಂತ ನಿಮ್ಗೆ ಅಂದ್ಕೊಂಡಿರ್ಬೋದು. ಆ ಮಾಹಿತಿ ಅಂದರೆ ಅದೇ ಪ್ರಾಣಿದು ಅಥವಾ ಪಕ್ಷಿದು ಲೈಫ್ ಸ್ಪ್ಯಾನ್ ಎಷ್ಟಿದೆ, ಅದರದ್ದು ವೇಟ್ ಎಷ್ಟಿದೆ, ಅದರದ್ದು ಮೆಜರ್ಮೆಂಟ್, ಬಾಡಿ ಮೆಜರ್ಮೆಂಟ್ ಅಂದರೆ ಹೈಟ್ ಎಷ್ಟು, ಅದೆಲ್ಲ ಕೊಟ್ಟಿದ್ದಾರೆ. ಮತ್ತು ಅದು ಹರ್ಬಿವೋರ್ ಅಥವಾ ಕಾರ್ನಿವೋರ್ ಅಂದರೆ ಸಸ್ಯಾಹಾರಿನ ಮಾಂಸಾಹಾರಿನ ಅಂತ ಕೊಟ್ಟಿದ್ದಾರೆ. ಮತ್ತು ಅದರದ್ದು ಮೆಚುರಿಟಿ ಯಾವಾಗಾಗುತ್ತೆ, ಮತ್ತು ಸಂತಾನೋತ್ಪತ್ತಿ ಯಾವಾಗಾಗುತ್ತೆ, ಮೊಟ್ಟೆಯನ್ನು ಎಷ್ಟು ದಿನದ ಮೇಲೆ ಇಡುತ್ತೆ, ಆ ರೀತಿಯಾಗಿ ಎಲ್ಲ ಅವರು ಮೊಟ್ಟೆಗಳ ಸೈಜನ್ನು ಕೂಡ ಮೆನ್ಷನ್ ಮಾಡಿ ಅವರ ಎಲ್ಲ ಪ್ರತಿಯೊಂದು ಪ್ರಾಣಿ ಮತ್ತು ಪಕ್ಷಿಯ ಡೀಟೇಲ್ಸನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ನಿಮಗೆ ಈ ಝೂಗೆ ಹೋದರೆ ನೀವು ಜಸ್ಟ್ ಪ್ರಾಣಿ ಪಕ್ಷಿಯನ್ನು ನೋಡೋದಷ್ಟೇ ಅಲ್ಲದೆ ಅಲ್ಲಿರುವಂಥ ಪ್ರತಿಯೊಂದು ಪ್ರಾಣಿ ಪಕ್ಷಿಯ ಎಲ್ಲ ಲೈಫ್ ಸ್ಪ್ಯಾನ್ ಅದರ ಹಿಸ್ಟ್ರಿಯನ್ನು ನೀವು ಕಲೆ ಹಾಕ್ಕೊಂಡು ಬರ್ಬೋದು ಫ್ರೆಂಡ್ಸ್. ಸೊ ಈ ಝೂ ಏನಿದೆಯಲ್ಲ, ಇದು ಬೆಳಗಾವಿ ಸಿಟಿಯಿಂದ ಕೇವಲ 12 ಕಿಲೋಮೀಟರ್ ಅಂತರದಲ್ಲಿ ಇದೆ ಫ್ರೆಂಡ್ಸ್. 12ರಿಂದ ಒಂದು 15 ಕಿಲೋಮೀಟರ್ ಅಂತ ಅಂದ್ಕೊಳ್ಳಿ. ಸೊ ಇದು ತುಂಬ ಟೂರಿಸ್ಟ್ ಅಟ್ರಾಕ್ಟೆಡ್ ಪ್ಲೇಸ್ ಆಗಿದೆ. ಯಾಕಂದರೆ ಇಲ್ಲಿ ಎವ್ರಿ ಫ್ಯಾಮಿಲಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಇಲ್ಲಿ ವಿಸಿಟ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಸ್ಕೂಲ್ ಟ್ರಿಪ್ಸ್ಗೂ ಕೂಡ ಇಲ್ಲಿ ಬರ್ತವೆ ಫ್ರೆಂಡ್ಸ್. ಏನಂದರೆ ಸ್ಕೂಲಿಂದ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ತೋರಿಸ್ಲಿಕ್ಕೆ ಹಾಗೂ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಮಕ್ಕಳಿಗೆ ಕೂಡ ಇಲ್ಲಿ ಕರ್ಕೊಂಬರ್ತಾರೆ. ಸೊ ಇದು ಎಂಟರ್ಟೈನ್ಮೆಂಟ್ ಕೂಡ ಆಯಿತು, ಇಲ್ಲಿ ಎಜುಕೇಷ್ನಲ್ ಪರ್ಪಸ್ ಕೂಡ ಆಯಿತು. ಇಲ್ಲಿ ವಿಸಿಟ್ ಕೊಟ್ಟರೆ ಎರಡೂ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅಷ್ಟೇ ಅಲ್ಲದೆ ಇದೇನಿದೆಯಲ್ಲ, ಈ ಝೂ ಬಂದು 1989ನಲ್ಲಿ ಸ್ಥಾಪನೆ ಮಾಡಲಾಗಿದೆ ಫ್ರೆಂಡ್ಸ್. ಇದ್ರದ್ದು ಏನು ಸುತ್ತಳತೆ ಇದೆಯಲ್ಲ, ವಿಸ್ತೀರ್ಣ ಇದೆಯಲ್ಲ, ಅದು ಬಂದು 31.68 ಹೆಕ್ಟರ್, ಅಂದರೆ ಸುಮಾರು 125 ಎಕರೆ ಜಾಗದಲ್ಲಿ ಈ ರೀತಿಯಾಗಿರುವಂಥ ಒಂದು ಮಿನಿ ಝೂ, ಅಂದರೆ ಒಂದು ರೀತಿಯ ಪ್ರಾಣಿ ಸಂಗ್ರಹಾಲಯನೂ ಅನ್ಬೋದು ಅಥವಾ ಮಿನಿ ಝೂ ಕೂಡ ಅನ್ಬೋದು. ನೋಡಿ ಈ ರೀತಿ ಯಾವ ರೀತಿ ನಿಮಗೆ ಅದಕ್ಕೂ ಕೆಳಗೆ ಸೈಡ್ ಇನ್ಫಾರ್ಮೇಟ್ರಿ ಒಂದು ಬೋರ್ಡ್ ಹಚ್ಚಿ ಈ ರೀತಿಯಾಗಿ ನೋಡಿ ಪ್ರಾಣಿ ಕಡೆ ಹಚ್ಚಿದ್ದಾರೆ ಫ್ರೆಂಡ್ಸ್. ಇದು ನೋಡಿ ಕಡವೆ ಅಂತ, ಸಾಂಬಾರ್ ಅಂತ. ಇದು ಸ್ವಲ್ಪ ಅವರು ಅಂದರೆ ಇದು ಸಮೀಪ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ದೂರ ಇರೋದ್ರಿಂದ ನಾನು ಇದನ್ನು ಝೂಮ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ.
ಇದು ಕೃಷ್ಣ ಮೃಗ ಅಂತ ನೋಡಿ, ಇವಾಗ ಬ್ಲ್ಯಾಕ್ ಬಕ್ ಅಂತಾರೆ. ಇವೆಲ್ಲ ನೋಡಿ ಕೃಷ್ಣ ಮೃಗ ಇಲ್ಲಿ ಇಷ್ಟಕೊಂಡಿದ್ದಾವೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂಥ ಪ್ರಾಣಿ, ನೀವೆಲ್ಲ ಸಾಕಷ್ಟು ವೆರೈಟಿ ಆಗಿರುವಂಥ ಪಕ್ಷಿಗಳಿವೆ. ಅಷ್ಟೇ ಅಲ್ಲದೆ ಇವಾಗ ಅವರು ಮೊಸಳೆ ಕೂಡ ಇಡೋದು ಪ್ಲ್ಯಾನಿಂಗ್ ನಡೀತಿದೆ ಅವ್ರದ್ದು. ಸೊ ಇನ್ನೂ ಒಂದು ವರ್ಷ ಅಂದರೆ ನಾವು ವಿಸಿಟ್ ಕೊಟ್ಟಿದ್ದು 2025 ಸೆಪ್ಟೆಂಬರ್ ಮಂತಲ್ಲಿ. ಸೊ ನೀವು ಇನ್ನೂ ಒಂದು ನೆಕ್ಸ್ಟ್ ಇಯರ್ ಅಂದರೆ 2026 ಏಪ್ರಿಲ್ ಮೇವರೆಗೂ ಅಂದರೆ ಇನ್ನೂ ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನ ತಂದಿಡ್ತಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಡೆವಲಪ್ಮೆಂಟ್ ಆಗಿರುತ್ತೆ ಫ್ರೆಂಡ್ಸಲ್ಲಿ. ಇವಾಗ ನೋಡಿ ಇಲ್ಲಿ ಮತ್ತೆ ಇವಾಗ ಮಾಂಸಾಹಾರಿ ವಲಯ ಅಂದರೆ ಏನಿದು ಕಾರ್ನಿವೋರ್ ಝೋನ್ ಅಂತ. ಹರ್ಬಿವೋರ್ ಝೋನ್ ಮುಗೀತು, ಕಾರ್ನಿವೋರ್ ಝೋನ್ಗೆ ಇವಾಗ ಹೋಗೋದು. ಇಲ್ಲಿ ನೋಡಿ ಕರಡಿ ಇದೆ, ಅಲ್ಲಿ ಒಂದೆರಡು ಮೂರು ಕರಡಿ ಇದೆ. ಅವು ಕೂಡ ತುಂಬ ಹಿಂಬದಿಯಲ್ಲಿ ಇಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿ ಕರಡಿ ನಿಮಗೆ ಕಾಣಿಸ್ತೇ ಇರ್ಬೋದು. ಇದು ಸ್ವಲ್ಪ ನಾನು ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಅದು ತುಂಬ ಡಿಸ್ಟೆನ್ಸಿಂದ ನೋಡ್ಬೋದು ನಾವು, ಅಂದರೆ ಸಮೀಪದಲ್ಲಿ ಇಲ್ಲ ಅವು. ಇವಾಗ ನೋಡಿ ಇಲ್ಲಿ ನೀವು ಲಯನನ್ನು ನೋಡಿ. ಲಯನ್ ಅಂದರೆ ನಾವು ಹೋಗಿದ್ದು ಮಧ್ಯಾಹ್ನದ ಹೊತ್ತಾಗಿರೋದ್ರಿಂದ ಅನಿಸುತ್ತೆ. ಲಯನ್ಗಳೆಲ್ಲ ಸಿಂಹ ಏನಿತ್ತಲ್ಲ ಅದು ಎರಡಿದ್ದು, ಎರಡೂ ಮಲ್ಕೊಂಡಿದ್ವು. ಸೊ ನಾವು ಏನು ಇದೇ ರೀತಿ ತೊಗೊಂಡು ಬಂದ್ವಿ. ಇವಾಗ ನೋಡಿ ಇಲ್ಲಿ ಕತ್ತೆ ಕಿರುಬ, ಸ್ಟ್ರ್ಯಾಪ್ಡ್ ಹೈನಾ ಅಂತಾರಲ್ಲ, ಸ್ಟ್ರೈಪ್ಡ್ ಹೈನಾನ ನೋಡಿ ಇಲ್ಲಿ ಇದೆ ನೋಡಿ. ಇದು ಮಾತ್ರ ಚೆನ್ನಾಗಿ ಊಟ ಮಾಡಿತ್ತೋ ಏನೋ, ಇದು ಚೆನ್ನಾಗಿ ವಾಕಿಂಗ್ ಮಾಡ್ತಾ ಇತ್ತು ಫ್ರೆಂಡ್ಸ್. ನಮಗೆ ಇದೊಂದು 5-10 ಮಿನಿಟ್ಸ್ ಇದು ವಾಕಿಂಗ್ ಮಾಡೋದು ನೋಡಿ ನಾವು ಕೂಡ ಈ ವಿಡಿಯೋ ಇದ್ರದ್ದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನೋಡಿ ಯಾವ ರೀತಿ ಇದೆ ಫ್ರೆಂಡ್ಸ್ ಇದು ಕತ್ತೆ ಕಿರುಬ ಅಂತಾರೆ ನೋಡಿ ಇದಕ್ಕೆ. ಸುಮಾರು ಇದು ರೌಂಡ್ಸ್ ಹಾಕ್ತಾನೆ ಇತ್ತು. ನಾವು ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ನೋಡಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಇದು ಕಡೆ ಹೋಗಿದ್ವಿ. ನೋಡಿ ಯಾವ ರೀತಿ ಇದೆ ನೋಡಿ ಸರ್. ಇದಷ್ಟೇ ಸಮೀಪ ಬಂದಿರೋದ್ರಿಂದ ನಾ ಇದಕ್ಕೆ ಅಷ್ಟೇನು ಝೂಮ್ ಮಾಡುವ ಅವಶ್ಯಕತೆ ಆಗಲಿಲ್ಲ ನನಗೆ. ಇವಾಗ ನೋಡಿ ಚಿರತೆ ಇದೆಯಲ್ಲ, ಚಿರತೆ ಬಂದು ಇದ್ರದ್ದು 240 ಸೆಂಟಿಮೀಟರ್ ವಿಡ್ತ್ ಅಂತೆ, 75 ಸೆಂಟಿಮೀಟರ್ ಹೈಟ್, 75 ಕಿಲೋ ಇದ್ರ ವೇಟ್ ಇದೆ ನೋಡಿ. ಚಿರತೆ ಯಾವ ರೀತಿ ಕುತ್ಕೊಂಡಿದೆ. ಅಲ್ಲಿ ಒಂದು ಚಿರತೆ ವಾಕಿಂಗ್ ಮಾಡ್ತಾ ಇದೆ, ಇಲ್ಲಿ ಒಂದು ಚಿರತೆ ರೆಸ್ಟಿಂಗ್ ಮಾಡ್ತಾ ಇದೆ. ಸೊ ಇದು ತುಂಬ ಚೆನ್ನಾಗಿದೆ ಅಲ್ವಾ ನೋಡಿ ಫ್ರೆಂಡ್ಸ್ ಹೇಗಿದೆ. ನೀವು ಬೆಳಗಾಂ ಹೈಟ್ಸ್ ಆದರೆ ಅವ್ರು ಹೋಗಿ ಬರ್ತಾರೆ. ನೀವು ಇನ್ ಕೇಸ್ ಬೇರೆ ಊರಿಂದ ಏನಾದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಬೆಳಗಾವಿಗೆ ಬರ್ತಾ ಇದ್ದರೆ ಈ ಪ್ಲೇಸ್ಗೆ ಮಸ್ಟ್ ವಿಸಿಟ್ ಮಾಡಿ ಅಂತ ನಾನು ನಿಮಗೆ ಸಜೆಷನ್ ಕೊಡ್ತಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಬಂದರೂ ಕೂಡ ವರ್ತ್ ಅನಿಸುತ್ತೆ ನಿಮಗೆ ಫ್ರೆಂಡ್ಸ್.
ವಿಡಿಯೋ ಲೆಂದಿ ಆಗ್ತಾ ಇರ್ಬೋದು, ಆದರೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಸ್ವಲ್ಪ ನಾ ಯಾವ ರೀತಿ ವಿಡಿಯೋ ತೊಗೊಂಡಿದ್ದೆ ಅದೇ ರೀತಿ ನಿಮಗೆ ತೋರಿಸ್ತಿದ್ದೀನಿ. ಇಲ್ಲಿ ಇವಾಗ ನೋಡಿ ನಿಮಗೆ ಗೋಲ್ಡನ್ ಜಾಕಲ್, ಗುಳ್ಳೆ ನರಿ ಅಂತಾರಲ್ಲ, ನರಿಗಳು ನೋಡಿ, ಗುಳ್ಳೆ ನರಿಗಳು ನೋಡಿ ಯಾವ ರೀತಿ ಇದು. ಹೀಗೆ ಮುಂದೆ ಹೋಗ್ತಾ ನಾವು ಕೊಂಡ ಕುರಿ ನೋಡಿದ್ವಿ, ಅಲ್ಲಿ ಟಾರ್ಟೈಸ್ ನೋಡಿದ್ವಿ. ಮತ್ತು ಟಾರ್ಟಾಯ್ಸ್ ಆದಮೇಲೆ ಮತ್ತೆ ಸ್ವಲ್ಪ ಅಲ್ಲಿ ಬರ್ಡ್ಸ್ ಇದ್ವು, ಅದನ್ನು ಕೂಡ ನೋಡಿದ್ವಿ. ಮತ್ತು ಟೈಗರ್ ಸಫಾರಿಗೆ ಹೋಗಲಿಕ್ಕೂ ಕೂಡ ಅಲ್ಲೇ ವೇ ಇತ್ತು. ನಾವು ಟೈಗರ್ ಸಫಾರಿ ಟಿಕೆಟ್ ತೊಗೊಂಡಿರಲಿಲ್ಲ, ಸೊ ಅದಕ್ಕೆ ನಾವು ಟೈಗರ್ ಸಫಾರಿಗೆ ಹೋಗಲಿಲ್ಲ friends. Next time in case ಹೋದರೆ ನಾನು ಟೈಗರ್ ಸಫಾರಿದಷ್ಟೇ ನಿಮಗೆ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದು ಸಫಾರಿಗೆ ಹೋಗಲಿಕ್ಕೆ ಅಲ್ಲಿ ಒಂದು ವೇ ಇಟ್ಟಿದ್ದಾರೆ. ಅಂದರೆ ಒಂದು ಜೀಪು ಬರುತ್ತೆ, ಜೀಪ್ ಒಂದು ದೊಡ್ಡ ಟ್ರಕ್ ಥರ ಇದೆ, ಒಂದು ಮಿನಿ ಟ್ರಕ್ ಥರ ಇದೆ. ಅದ್ರ ಮೇಲೆ ನಿಮಗೆ ಬಸ್ ಮೇಲೆ ನಿಮಗೆ ಅವರು ಕರ್ಕೊಂಡು ಹೋಗಿ ಟೈಗರ್ ಸಫಾರಿನ ಮಾಡ್ಕೊಂಬರ್ತಾರೆ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಏನಾದರೂ ಸಜೆಷನ್ಸ್ ಇದ್ದರೆ ಅದನ್ನು ಕೂಡ ನನಗೆ ನೀವು ಈ ವಿಡಿಯೋಗೆ ಕಮೆಂಟ್ ಕೊಡೋ ಮುಖಾಂತರ ತಿಳಿಸ್ಕೊಡಿ friends. Thank you for watching my video friends.